ಎಕ್ಸ್ಪೆಕ್ಟ್ the unexpected ಥೀಮ್ನೊಂದಿಗೆ big boss Kannada season 12 ಈಗಾಗಲೇ ಅನೇಕ ಟ್ವಿಸ್ಟ್ ಮತ್ತು ಟರ್ನ್ಗಳಿಂದ ಕೂಡಿದೆ. ಈ ನಡುವೆ ಮಾತಿನ ಮಲ್ಲಿ Mallamma ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಎನ್ನುವ ಸುದ್ದಿ ಹರಿದಾಡ್ತಿದೆ. ಸೆಪ್ಟೆಂಬರ್ 28ರಂದು ಬಿಗ್ ಬಾಸ್ ಕನ್ನಡ ಸೀಸನ್ 12 ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡಿದ್ದು, ಮೂರನೇ ಸ್ಪರ್ಧಿಯಾಗಿ ದೊಡ್ಮನೆಗೆ Mallamma ಎಂಟ್ರಿ ನೀಡಿದ್ದರು. ಅಂದಹಾಗೆ Mallamma ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಎನ್ನುವ ಸಣ್ಣ ಸುಳಿವು ಕೂಡ ಯಾರಿಗೂ ಇರಲಿಲ್ಲ. ಅವರ ಎಂಟ್ರಿ ನಿಜಕ್ಕೂ ಸರ್ಪ್ರೈಸ್ ಆಗಿತ್ತು. ನಾನು ಯಾರಿಗೂ ಕಮ್ಮಿ ಇಲ್ಲ ಅಂತ ಇತರ ಸ್ಪರ್ಧಿಗಳಿಗೆ ಮಾತಿನಲ್ಲೇ ಅಥವಾ ಟಾಸ್ಕ್ ವಿಚಾರದಲ್ಲಿ ಟಕ್ಕರ್ ಕೊಡ್ತಾರೆ Mallamma. ಹೌದು, ಉತ್ತರ ಕರ್ನಾಟಕದಲ್ಲಿ ಒಂದು ಸಣ್ಣ ಹಳ್ಳಿಯಿಂದ ಒಂದು ಸಾಮಾನ್ಯ ಮಹಿಳೆ Mallamma. ತಮ್ಮ ವೈರಲ್ ರೀಲ್ಗಳ ಮೂಲಕ ಮಾತಿನ ಮಲ್ಲಿ ಎಂದು Mallamma ಸಖತ್ ಫೇಮಸ್ ಆದವರು. ಗ್ರಾಮೀಣ ಜೀವನದ ಸರಳತೆ, ಹಾಸ್ಯವನ್ನ ತಮ್ಮ ಯೂಟ್ಯೂಬ್ ಚಾನೆಲ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಮೂಲಕ ಪ್ರದರ್ಶಿಸಿ ಲಕ್ಷಾಂತರ ಫಾಲೋವರ್ಸ್ಗಳನ್ನ Mallamma ಅವರು ಗಳಿಸಿದರು. ತಮ್ಮ ಸರಳ ಸ್ವಭಾವದಿಂದಲೇ Mallamma ಅವರು ಬಿಗ್ ಬಾಸ್ ಮನೆಗೆ ಪ್ರವೇಶಿಸಿದ್ದಾರೆ. ಆದರೆ ಇದೀಗ Mallamma ವೈಯಕ್ತಿಕ ಕಾರಣಗಳೊಂದಿಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ ಎಂದು ತಿಳಿದು ಬಂದಿದೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ Mallamma ವೈಯಕ್ತಿಕ ಕಾರಣಗಳಿಂದ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಎಂದು ಹೇಳಲಾಗ್ತಿದೆ. ಆದರೆ ಇದು ನಿಜಾನ? ಸದ್ಯಕ್ಕೆ ಈ ಬಗ್ಗೆ ಬಿಗ್ ಬಾಸ್ ಅಥವಾ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಯಾವುದೇ ಅಧಿಕೃತ ಅಪ್ಡೇಟ್ಸ್ ಇಲ್ಲ. ಆದರೆ ಇದರ ಬಗ್ಗೆ ಇಂದು ನಡೆಯುವ ಎಪಿಸೋಡ್ನಲ್ಲಿ ಗೊತ್ತಾಗುತ್ತದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲ ವಾರದಲ್ಲಿ ಆರ್ಜೆ ಅಮಿತ್ ಮತ್ತು ಕರಿಬಸಪ್ಪ ಜಂಟಿಯಾಗಿ ಎಲಿಮಿನೇಟ್ ಆದರು. ಮೂರನೇ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಡಾಗ್ ಸತೀಶ್ ಅವರು ಮನೆಯಿಂದ ಆಚೆ ಬಂದಿದ್ರು. ಇನ್ನ ಮಿನಿ ಫಿನಾಲಿಯಲ್ಲಿ ಮಂಜು ಭಾಷಿಣಿ ಮತ್ತು ಅಶ್ವಿನಿ ಎಸ್ಎನ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಇದೀಗ ಮತ್ತೆ Mallamma ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಅನ್ನೋ ಸುದ್ದಿ ಅವರ ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ಅಂದಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ವೈಯಕ್ತಿಕ ಕಾರಣಗಳೊಂದಿಗೆ ಗೋಲ್ಡ್ ಸುರೇಶ್ ಅವರು ಹೊರಬಂದಿದ್ರು. ಇದೀಗ ಸೀಸನ್ 12ರಲ್ಲಿ Mallamma ವೈಯಕ್ತಿಕ ಕಾರಣಗಳಿಂದ ಹೊರಬಂದಿದ್ದಾರೆ ಎನ್ನಲಾಗ್ತಿದೆ. ಹೌದು, Mallamma ಅವರು ಮೊದಲು 2 ವಾರ ಫುಲ್ ಆಕ್ಟಿವ್ ಆಗಿ ಇದ್ರು. ಆದರೆ ಇದೀಗ ಅಷ್ಟೊಂದಾಗಿ ಕಾಣಿಸ್ಕೊಳ್ತಿಲ್ಲ. ಟಾಸ್ಕ್ ಅರ್ಥವಾಗಿಲ್ಲ, ಇವರಿಗೆ ಮನೇಲಿ ಇರಲು ಕಷ್ಟ ಆಗ್ತಿದೆ ಎನ್ನುವ ಕಾರಣಗಳನ್ನ ಕೊಟ್ಟು ಬಿಗ್ ಬಾಸ್ ಮನೆಯಲ್ಲಿ ಇರುವ ಉಳಿದ ಸ್ಪರ್ಧಿಗಳು ಇವರನ್ನ ನಾಮಿನೇಟ್ ಮಾಡ್ತಲೇ ಇದ್ರು. ಆದರೆ ಕಿಚ್ಚ ಸುದೀಪ್ ಅವರು ಬಂದಾಗ ಮಾತ್ರ Mallamma ಅವರು ತಮ್ಮ ವಾಯ್ಸ್ ಅನ್ನ ರೈಸ್ ಮಾಡ್ತಾ ಅಲ್ಲಿ ಇಲ್ಲಿ ಕೊಂಚ ಕಾಣಿಸ್ಕೊಳ್ತಾ ಇದ್ರು. ಆದರೆ ಇದೀಗ ವೈಯಕ್ತಿಕ ಕಾರಣಗಳೊಂದಿಗೆ ಬಿಗ್ ಬಾಸ್ ಮನೆಯಿಂದ Mallamma ಅವರು ಆಚೆ ನಡೆದಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ನಿಮ್ಮ ಪ್ರಕಾರ Mallamma ಅವರು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾ, ಇಲ್ಲ ಎಲಿಮಿನೇಟ್ ಆಗಿ ಆಚೆ ಹೋಗ್ಬೇಕಾ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನು ಸೀಸನ್ 12ರಲ್ಲಿ ನಿಮಗೆ ಫೇವರೇಟ್ ಕಂಟೆಸ್ಟೆಂಟ್ಸ್ ಯಾರು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.